ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ನಮ್ಮನೆ ಬಾಲ್ಕನಿಗೆ ಆರ್ಟಿಫಿಷಿಯಲ್ ಗ್ರಾಸ್ ಹಾಕಬೇಕು ಅಂತ ಹೇಳಿ ತುಂಬ ದಿನದಿಂದ ಅಂದ್ಕೊತಿದ್ವಿ, ಹಾಕೋಕ್ಕೆ ಆಗಿರಲಿಲ್ಲ. ಯಾಕಂದರೆ ಅಲ್ಲಿ ಬೇಡದಿದ್ದೆಲ್ಲ ತೊಗೊಂಡೋಗಿ ಹಾಗೆ ಡಂಪ್ ಮಾಡಿದ್ದೆ. ಹಾಗೆ ಸಣ್ಣ ಪುಟ್ಟ ಪಾಟ್ಗಳು ಕೂಡ ಇಟ್ಟಿದ್ದೆ, ತುಂಬ ಗಲೀಜಾಯಿತು. ಈಗ ಹಬ್ಬ ಬೇರೆ ಹತ್ರ ಬಂದಿದ್ದರಿಂದ ಮನೆ ಕ್ಲೀನ್ ಮಾಡ್ಕೊಳ್ಳೋದ್ರ ಜೊತೆಗೆ ಇಲ್ಲೂ ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಅವರು ಕೂಡ ಸ್ವಲ್ಪ ಫ್ರೀ ಆಗಿದ್ದರು, ಕೆಲಸ ಕಡಿಮೆ ಇತ್ತಲ್ಲ ಆಫೀಸಲ್ಲಿ, ಹಾಗಾಗಿ ಎಲ್ಪ್ ಮಾಡ್ತೀನಿ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ಎಲ್ಲ ಪಾಟೆಲ್ಲ ತೆಗೆದು ಹೊರಗಡೆ ಎತ್ತಿಟ್ಕೊಟ್ರು. ಜೊತೆಗೆ ಅವರು ಹಾಕೋಕ್ಕೆ ಎಲ್ಪ್ ಮಾಡಿದ್ರು. ಒಬ್ಳಿಗೆ ಹಾಕೋದು ತುಂಬಾ ಕಷ್ಟ ಆಗುತ್ತೆ, ಹಾಗಾಗಿ ನನ್ನ ಮಗಳು ಮನೆ ಮಂದಿ ಎಲ್ಲ ಸೇರಿಕೊಂಡು ಮಾಡಿಬಿಡೋಣ ಅಂತ ಹೇಳಿ ಒಟ್ಟಿಗೆ ಮಾಡಿದರೆ ಒಂಥರ ಖುಷಿ ಇರುತ್ತೆ, ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ನಮ್ಮನೆ ಅನ್ನೋದೊಂದು ಫೀಲ್ ಇರುತ್ತಲ್ವ, ಹಾಗಾಗಿ. ಹಾಗೆ ನಾವು ಏನಾದ್ರೂ ಕೊಟ್ಟರೆ, ನಾವು ಲ್ಯಾಂಡ್ಸ್ಕೇಪರಿಗೆ ಕೊಟ್ಟರೆ ಬಂದು ಎಲ್ಲ ಮಾಡಿಕೊಟ್ಟು ಹೋಗ್ತಾರೆ. ಆದರೆ ನಾವು ಮಾಡಿದ್ವಿ ಅನ್ನೋದೊಂದು ಖುಷಿ ಇರಲ್ಲ. ಸೊ ನಮ್ಮನೆ ಅಂತ ಬಂದಾಗ ನಾವೇ ಮಾಡಿಕೊಂಡ್ರೆ ಒಂಥರ ಏನೋ ಸಮಾಧಾನ ಇರುತ್ತೆ, ಓಯ್ ನಾನು ಮಾಡಿದ್ದು ಅನ್ನೋದೊಂದು ಖುಷಿ ಇರುತ್ತೆ. ಹಾಗಾಗಿ ನಾವೇ ಮಾಡೋಣ, ಕ್ಲೀನಾಗಿ ಎಷ್ಟಾಗುತ್ತೆ ಅಷ್ಟು ನಮಗೆ ತೋಚಿದಷ್ಟು ಮಾಡೋಣ, ನಮ್ಮ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವಷ್ಟು ಮಾಡಿದರೆ ಸಾಕು ಅಂತ ಹೇಳಿ ಅದನ್ನೆಲ್ಲ ಹೊರಗಡೆ ಎತ್ತಿಟ್ಬಿಟ್ಟು ಕ್ಲೀನಾಗಿ ಇಲ್ಲಿ ತೊಳ್ಕೊತಾ ಇದ್ದೀವಿ. ಸ್ವಲ್ಪ ಅಲ್ಲೆಲ್ಲ ಅಲ್ಲಲ್ಲಲ್ಲಿ ಕಲೆ ಎಲ್ಲ ಆಗಿತ್ತು, ಅದನ್ನೆಲ್ಲ ಬ್ರಷ್ ಮಾಡಿ ಕ್ಲೀನಾಗಿ ತೊಳ್ಕೊಂಡು ಸ್ವಲ್ಪ ಡ್ರೈ ಆಗೋಕ್ಕೆ ಬಿಟ್ಬಿಟ್ಟು ಚೆನ್ನಾಗಿ ಡ್ರೈ ಆದಮೇಲೆ ಅದನ್ನು ಹಾಕಬೇಕಾಗುತ್ತೆ. ನಾವು ಇಲ್ಲಿ ಆರ್ಟಿಫಿಷಿಯಲ್ ಗ್ರಾಸ್ ತೊಗೋಬೇಕಾದ್ರೆ ಮುಖ್ಯವಾಗಿ ನಾವು ಆ ನರ್ಸರಿಗಳಿಗೆ ಹೋಗಿ ತೊಗೊಳ್ಳೋದು ಅಷ್ಟೊಂದು ಗೊತ್ತಾಗಲ್ಲ ನಮಗೆ. ನರ್ಸರಿಲಿ ಏನಕ್ಕೆ ಅಂತಂದರೆ ಅಲ್ಲಿ ಒಂದು ಅಥವಾ ಎರಡು ಥರ ವೆರೈಟಿಗಳಿಟ್ಟಿರ್ತಾರೆ ಅಷ್ಟೇ. ಅದೇ ನಾವು JC ರೋಡ್ಗೆ ಅಂಥ ಕಡೆ ಹೋಗಿ ತೊಗೊಳ್ಳೋದ್ರಿಂದ ಅಲ್ಲಿ ಸುಮಾರು ವೆರೈಟಿಗಳಿರುತ್ತೆ. ಅದೇ ಜೊತೆಗೆ ಅಲ್ಲಿ ಕಲರ್ಗಳು ಕೂಡ ಇರುತ್ತೆ. ಅಂದರೆ ಆ ಗ್ರಾಸಲ್ಲೇ ಶೇಡ್ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ. ಏನೆಲ್ಲ ಡಿಫ್ರೆಂಟ್ ಅಂದರೆ ಒಂದು ಸ್ವಲ್ಪ ಗ್ರೀನು ಲೈಟಾಗಿರುತ್ತೆ, ಸ್ವಲ್ಪ ಡಾರ್ಕ್ ಆಗಿರುತ್ತೆ, ಡಬಲ್ ಇರುತ್ತೆ. ಅದ್ರ ಜೊತೆಗೆ ಈ ತಿಕ್ನೆಸ್ ಕೂಡ ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ತಿಕ್ನೆಸ್ ಕಡಿಮೆ ಇದ್ದಷ್ಟು, ಗ್ರಾಸ್ ಸ್ವಲ್ಪ ದೂರ ದೂರ ಇದ್ದಷ್ಟು ಕಡಿಮೆ ಬೆಲೆ ಇರುತ್ತೆ. ಅದೇ ತಿಕ್ಕಾಗಿರೋಷ್ಟು ಬೆಲೆ ಜಾಸ್ತಿ ಇರುತ್ತೆ. ನಮಗೆ ಕಡಿಮೆದು ಸಿಗುತ್ತೆ, ಜಾಸ್ತಿದು ಸಿಗುತ್ತೆ. ನಮಗೆ ಯಾವುದು ಬೇಕು ನೋಡಿ ನಾವು ತೊಗೊಬೋದು. ಜೊತೆಗೆ ವೆರೈಟಿ ಜಾಸ್ತಿ ಇರೋದ್ರಿಂದ ಅಲ್ಲಿ ಹೋಗೋದೇ ಬೆಸ್ಟ್ ಅಂತ ನನಗನ್ನಿಸ್ತು. ಹಾಗಾಗಿ ನಾವು ಅಲ್ಲೂ JC ರೋಡ್ಗೆ ಹೋಗಿ ತೊಗೊಬಂದಿದ್ದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಜೊತೆಗೆ ನಮಗೆ ಅಲ್ಲಿ ಸಿಕ್ಕಾಪಟ್ಟೆ ವೆರೈಟಿಗಳು ಸಿಗುತ್ತೆ. ಏನೇನೆಲ್ಲ ನಾವು ಲ್ಯಾಂಡ್ಸ್ಕೇಪ್ ಮಾಡೋಕ್ಕೆ ಏನೆಲ್ಲ ಬೇಕು ಅದೆಲ್ಲದನ್ನು ಕೂಡ ಅಲ್ಲಿ ಸಿಗುತ್ತೆ. ಒಂದು ಅಂಗಡಿ ಎರಡು ಅಂಗಡಿ ಅಂತ ಇಲ್ಲ, ರೋಡ್ ಉದ್ದಕ್ಕೂ ಅಂಗಡಿಗಳಿದೆ. ಯಾವುದೆಲ್ಲ ಬೇಕಿದ್ದರೆ ನಾವು ನೋಡಿಕೊಂಡು ಒಂದಲ್ಲ ಒಂದು ಅಂಗಡೀಲಿ ನೋಡಿಕೊಂಡು ಆರಾಮಾಗಿ ತರ್ಬೋದು, ಕಡಿಮೆ ಬೆಲೆ ಕೂಡ. ಇಲ್ಲೆಲ್ಲ ನಾವು ಏನಾದ್ರು ನರ್ಸರಿಲಿ ತೊಗೊಳಕ್ಕೆ ಹೋದರೆ ಒಂದಡಿ ಬೈ ಒಂದಡಿಗೆ 100 ರೂಪಾಯಿ ಹೇಳ್ತಾರೆ. ಅಲ್ಲೆಲ್ಲ ಬಂದು ನಮಗೆ 75 ರೂಪಾಯಿಗೆಲ್ಲ ಸಿಕ್ತು ಅಡಿಗೆ. ತುಂಬ ಕಡಿಮೆ ಅಂತ ಅನ್ನಿಸ್ತು ನನಗೆ. ಜೊತೆಗೆ ತಿಕ್ಕಾಗಿದೆ ಕೂಡ ನಾವು ತೊಗೊಂಡಿರೋದು. ಯಾಕಂದರೆ ನಾವು ನೋಡ್ತಾ ತೊಗೊತ ತೊಗೊತ ಒಳ್ಳೆಯದೇ ತೊಗೊಳ್ಳೋಣ ಅಂತ ಹೇಳಿ ತಿಕ್ಕಾಗಿರೋದನ್ನೇ ತೊಗೊಂಡ್ವಿ. ನಾನು ಸೈಜ್ ಮಾತ್ರ ಸ್ವಲ್ಪ ದೊಡ್ಡದಾಗೆ ತೊಗೊಂಡೆ. ಏನಕ್ಕೆ ಅಂತ ಅಂದರೆ ನಮ್ಮದು ನಾವು ಮೆಜರ್ಮೆಂಟ್ ಏನು ತೊಗೊಂಡೋಗಿದ್ವಿ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗೆ ತೊಗೊಂಡೆ. ನನಗೆ ಬೇರೆ ಕಡೆ ಹಾಕೋಕ್ಕೂ ಕೂಡ ಸ್ವಲ್ಪ ಬೇಕಾಗಿತ್ತು, ಹಾಗಾಗಿ. ಸೊ ಇದನ್ನು ಕಟ್ ಮಾಡೋದು ಒಂದು ಸ್ವಲ್ಪ ಸಾಹಸ ಆಯಿತು, ಆದರೂ ಪರವಾಗಿಲ್ಲ. ಏನಕ್ಕಂದರೆ ಅವ್ರು ಕರೆಕ್ಟ್ ಸೈಜ್ ಕಟ್ ಮಾಡ್ಕೊಂಡು ಬಂದರೆ ನಮಗೆ ಎಕ್ಸ್ಟ್ರಾ ಬೇಕು ಅಂದಾಗ ನಾವು ಬೇರೆ ಕಡೆ ಯೂಸ್ ಮಾಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ನನಗೆ ಈ ಥರ ಕಟ್ ಮಾಡಿಬಿಟ್ಟು ಬೇರೆ ಕಡೆ ಹಾಕೋಕೆ ಕೂಡ ಬೇಕಿದ್ರಿಂದ ನಾವು ಪದೇ ಪದೇ ಸಣ್ಣ ಸಣ್ಣ ಪೀಸ್ನ ಕಟ್ ಮಾಡ್ಕೊಂಬರೋಕ್ಕೆ ಹೋಗಲಿಲ್ಲ. ಅಕಸ್ಮಾತ್ ಸಣ್ಣ ಸಣ್ಣ ಪೀಸ್ ಆದರೂ ನೋಡೋಕ್ಕೂ ಒಂಥರ ಚೆನ್ನಾಗಿ ಕಾಣಿಸಲ್ಲ, ಅದ್ರ ಮೇಲೆ ನಡೆದಾಡಿದ್ರು ಕೂಡ ಅದು ಸ್ವಲ್ಪ ಜರ್ಕೋ ಅಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೇಡ ಅಂತ ಹೇಳಿ ದೊಡ್ಡದಾಗೇ ಕಟ್ ಮಾಡಿಸ್ಕೊಬಂದ್ವಿ. ತುಂಬ ಚೆನ್ನಾಗಿ ಮಾತ್ರ ಕ್ವಾಲಿಟಿ ಸಖತ್ತಾಗಿತ್ತು. ಹಾಗಾಗಿ ಎಲ್ಲರೂ ಸೇರಿಕೊಂಡು ಮಾಡಿದ ಏನು ಕಷ್ಟ ಅಂತ ಅನ್ನಿಸ್ಲಿಲ್ಲ, ಬೇಗ ಆಗೋಯ್ತು ಕಟ್ ಮಾಡೋದಿಲ್ಲ. ಸೊ ಎಲ್ಲ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ನಾವೇ ಮಾಡಿದ್ವಿ ಅನ್ನೋದೊಂದು ಖುಷಿ ಇರುತ್ತೆ, ಹಾಗೆ ನಮ್ಮ ಮನೆಗೆ ನಾವೇ ಒಂಥರ ಲ್ಯಾಂಡ್ಸ್ಕೇಪ್ ಮಾಡಿದ್ವಿ ಅನ್ನೋದೊಂದು ಸಮಾಧಾನ. ಜೊತೆಗೆ ನಾವು ಎಷ್ಟೇ ಬೇರೆಯವ್ರ ಹತ್ರ ದುಡ್ಡು ಕೊಟ್ಟು ಮಾಡಿಸಿರೋ ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಲ್ಲ, ಏನೋ ಒಂದೊಂದು ಮಾಡಿಟ್ಟು ಹೋಗ್ತಾರೆ ಅವರು. ಇಲ್ಲ ಮೇಡಮ್ ಹಾಗೆ ಬರೋದು, ಇಲ್ಲ ಹೀಗೆ ಬರೋದು, ಇದಿಷ್ಟೇ ಆಗೋದು ಅಂತಾರೆ. ನಾವೇ ಹೇಗೆ ಮಾಡಿದ್ರು ನಮಗೊಂಥರ ಖುಷಿ ಇರುತ್ತೆ. ಹಾಗಾಗಿ ನಾವೇ ಮಾಡಿದ್ವಿ. ಎಲ್ಲ ರೆಡಿ ಆದಮೇಲೆ ನನಗಂತೂ ತುಂಬಾ ಸಮಾಧಾನ ಅನ್ನಿಸ್ತು. ನೋಡಿ, ಇದು ಬಂದ್ಬಿಟ್ಟು ಲೋಟಸ್ ಬೆಳೆಯುವಂತಹ ಪಾಟ್ ಇದು. ಈ ಪಾಟಲ್ಲಿ ನಾನು ನೀರು ಹಾಕ್ಬಿಟ್ಟು ಫಿಶ್ಗಳು ಬಿಟ್ಟಿದ್ದೀನಿ. ಹಾಗೆ ಅಂಬ್ರೆಲಾ ಪಾಮ್ ಗಿಡ ಕೂಡ ಹಾಕಿದ್ದೀನಿ. ನೀರಲ್ಲೇ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಹಾಗೆ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗಿಡಗಳು ಸ್ವಲ್ಪ ಇಲ್ಲ, ಹೊಸ ಗಿಡಗಳನ್ನ ತೊಗೊಬಂದು ಹಾಕಬೇಕು. ಈ ಹಳೆ ಗಿಡನೇ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಹೊಸ ಗಿಡಗಳು ತೊಗೊಂಡು ಎಕ್ಸ್ಟ್ರಾ ಒಂದೆರಡು ಪಾಟ್ಗಳು ತೊಗೊಬರಬೇಕು. ಹಾಗೆ ಒಂದು ಟೀ ಟೇಬಲ್ ಒಂದೆರಡು ಚೇರ್ಗಳು ಕೂಡ ಹೊಸ ತರಬೇಕು. ಆದಷ್ಟು ಬೇಗ ಅದನ್ನು ತೊಗೊಬಂದು ಹಾಕ್ತೀನಿ. ನನಗಂತೂ ಮನಸ್ಸಿಗೆ ಸಮಾಧಾನ ಆಯಿತು, ಖುಷಿ ಆಯಿತು. ಎಲ್ಲರೂ ಸೇರ್ಕೊಂಡು ಮಾಡಿದ್ವಿ ಅನ್ನೋದೊಂದು ಮನಸ್ಸಿಗೆ ಸಮಾಧಾನ. ಏನು ಅನ್ನಿಸ್ತು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ಮಮತಾ.